Good morning friends, welcome back to Magic Kannada T V. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸುಮಾ, ಸುಮಾ, ಎಲ್ಲಿದ್ದೀರಾ? ಅಮ್ಮ, ಯಾಕೆ ಯಾರು ಕಾಣಿಸ್ತಿಲ್ವಲ್ಲ? ಸುಮಾ, ಎಲ್ಲಿದೀಯಾ? ಸುಮಾ, ಬೇಗ ಒಂದು ಲೋಟ ಕಾಫಿ ತಗೊಂಡ್ ಬಾ. ಸುಮಾ, ಸುಮಾ, ಯಾಕೆ ಇಷ್ಟು ಕೂಗಿದ್ರು ಯಾರು ಒಬ್ರು ಕಾಣಿಸ್ತಿಲ್ವಲ್ಲ? ರಮ್ಯಾ, ರಮ್ಯಾ ಮಗಳೇ, ಎಲ್ಲಿದೀಯಾ? ರಮ್ಯಾ, ನಿಮ್ಮ ಅಮ್ಮಂಗೆ ಹೇಳಿ ಒಂದು ಲೋಟ ಕಾಫಿ ತಗೊಂಡ್ ಬರಮ್ಮ. ರಮ್ಯಾ, ಬೇಗ, ಹೊರಗಡೆ ಕೆಲಸ ಇದೆ, ಹೋಗ್ಬೇಕು. ಹಾ, ಹೇಳಪ್ಪ, ಏನ್ ಬೇಕು ಅಂತ? ಮಗಳೇ ರಮ್ಯಾ, ಎಲ್ಲಮ್ಮ ನಿಮ್ಮಮ್ಮ ನಿಮ್ಮಜ್ಜಿ ಯಾರು ಕಾಣಿಸ್ತಿಲ್ಲ, ಎಲ್ಲೋಗ್ಬಿಟ್ರು ಎಲ್ಲ? ನಾನು ಬೆಳಿಗ್ಗಿಂದ ನೋಡ್ತಿದ್ದೀನಪ್ಪ, ನಾನು ನೋಡಿಲ್ಲ, ಎಲ್ಲೋಗಿರ್ಬೇಕಮ್ಮ ಅಜ್ಜಿ ಇಬ್ರು ಯಾರು ಕಾಣಿಸ್ತಿಲ್ವಲ್ಲ. ಸರಿ ಬಾ ಮಗಳೇ, ಕೆಳಗಡೆ ಹೋಗಿ ನೋಡೋಣ ಏನ್ ಮಾಡ್ತಿದ್ದಾರೆ ಅಂತ. ಸರಿ ನಡೀರಿಯಪ್ಪ, ನೋಡೋಣ. ಸುಮಾ, ಏನ್ ಮಾಡ್ತಿದೀಯಮ್ಮ? ಯಾಕೆ ಇಲ್ಲಿ ಕೂತಿದ್ಯಾ? ಅಮ್ಮ, ಏನಾಯ್ತಮ್ಮ? ಯಾಕೆ ಈ ತರ ಅಳ್ತಿದೀಯ ನೀನು? ಮತ್ತೆ ಮತ್ತೆ ರೀ ರಮ್ಯಾ, ಮತ್ತೆ ನಿನ್ನೆ ಭಾಗ್ಯಂಗೆ ಆ ತಾಂಡವ್ ಇದೆಲ್ಲ ಹೊರಗಡೆ ಆಗ್ಬಿಟ್ಟಂತೆ ಕಣೆ. ಅಮ್ಮ, ಅವೆಲ್ಲ ಸೀರಿಯಲ್ಲು ಕಣಮ್ಮ, ಅದ್ರ ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀಯ ನೀನು? ಸುಮ್ಮನಿದೆ ರಮ್ಯಾ, ನಿಂಗೆಲ್ ಗೊತ್ತಾಗುತ್ತೆ? ಪಾಪ ಇಬ್ರು ಮಗ್ಳನ್ನ ಇಟ್ಕೊಂಡು, ವಯಸ್ಸಾದ ಅತ್ತೆ ಮಾವನ ಇಟ್ಕೊಂಡು ಪಾಪ ಭಾಗ್ಯ ಏನ್ ಮಾಡ್ತಾಳಂತ ಗೊತ್ತಿಲ್ಲ. ಅಯ್ಯೋ ದೇವ್ರೇ, ಏನ್ ಮಾಡೋದು? ಒಳ್ಳೆ ನಮ್ಮ ಮನೆ ಬಂದು ಒಳ್ಳೆ ಹುಚ್ಚು ಸವಾಸ ಆಗೋಯ್ತು. ಆ ಟಿವಿ ಸೀರಿಯಲ್ ನೋಡ್ಕೊಂಡು ಬರೀ ನಮ್ಮನೇಲೆ ಏನೋ ಆಗಿರೋ ತರ ಇವಳಿಲ್ಲ ಅಳ್ಕೊಂಡ್ ಕೂತಿದ್ದಾಳೆ. ಆ ಅಮ್ಮ ಎಲ್ಲಿಗೋದ್ಲೋ ಗೊತ್ತಿಲ್ಲ. ಇನ್ನೆಲ್ಲೋಗಿರುತ್ತಪ್ಪ ಅಜ್ಜಿ? ಇಲ್ಲೇ ಯಾವ್ದಾದ್ರು ಮೂಲೆಯಲ್ಲಿ ಯಾವ್ದೋ ಒಂದು ರೀಲ್ಸಿಗೆ ರೀಲ್ಸ್ ಮಾಡ್ತಿರ್ಬೇಕು. ಬಾರಪ್ಪಾಜಿ, ಹೋಗಿ ನೋಡೋಣ. ಸರಿ ಸರಿ, ಅತ್ತಿ ಸಾಕು, ಈಗ ಬಂದು ಬೇಗ ಎದ್ ಬಂದು ತಿಂಡಿ ಮಾಡ್ಬಾ, ನಾವು ಕೆಲ್ಸಕ್ಕೆ ಹೋಗ್ಬೇಕು. ಅಮ್ಮ, ನಂಗೂ ಲೇಟ್ ಆಯ್ತು, ನಾನು ಕಾಲೇಜ್ ಹೋಗ್ಬೇಕು. ಬಾರಮ್ಮ, ಬೇಗ ತಿಂಡಿ ಮಾಡ್ಕೊಟ್ ಬಾರಮ್ಮ. ತಡಿಯೇ ರಮ್ಯಾ, ಒಂದ್ ಸ್ವಲ್ಪ ಹೊತ್ತು ಬರ್ತೀನಿ, ಬಂದ್ ಮಾಡ್ಕೊಡ್ತೀನಿ. ಪಾ, ನಾವ್ ಇವರಿಗೆ ಎಷ್ಟು ಹೇಳಿದ್ರು ಅವ್ರ ಬುದ್ಧಿನ ಅವ್ರು ಬಿಡಲ್ಲ. ಬರೀಯಪ್ಪ, ನಾವೇ ಏನಾದ್ರು ಮಾಡ್ಕೊಂಡು ತಿನ್ನೋಣ. ಸರಿ ನಡಿ ಮಗ್ಳೆ, ಇವ್ರನ್ನ ಕಟ್ಕೊಂಡ್ರೆ ನಾವು ಉಪವಾಸ ಇರ್ಬೇಕಾಗತ್ತಷ್ಟೇ. ಬಾ ಮಗ್ಳೆ, ಹೋಗೋಣ. ತಡೀರಿ ಬಂದೆ, ಯಾಕಂಗ್ ಅರ್ಜೆಂಟ್ ಮಾಡ್ತೀರಾ? ತಡೀರಿ, ಬರ್ತೀನಂತ ಹೇಳಿಲ್ವಾ?